ಜೈ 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 ಭೀಮ್. ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಮ್ಮ ಹಕ್ಕು ನಮ್ಮ ಭೂಮಿ. ಯಾರಿಗೆ ಬಂತು ಎಲ್ಲಿಗೆ ಬಂತು, ಯಾರಿಗೆ ಬಂತು ಎಲ್ಲಿಗೆ ಬಂತು? 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ ಟಾಟಾ ಬಿರ್ಲಾ ಮಾಲೀಕ್ ಜೋಬಿಗೆ ಬಂತು.
ಸರ್, ನನ್ನ ಹೆಸರು ಕೆ ಮೊನ್ನಪ್ಪ ಪಾಳೆಮಾಡು. ನಾನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷ ಮತ್ತು ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಇವತ್ತು ನಾವು ಇಲ್ಲಿ ಅಮ್ಮತ್ತಿ ಹೋಬಳಿಗೆ ಸಂಬಂಧಪಟ್ಟ ಹಾಗೆ ನಾಡು ಕಚೇರಿ ಮುಂದೆ ನಮ್ಮ ಬಡವರು, ದಲಿತರು, ಶೋಷಿತರು, ಅಂದರೆ SC STಗಳು ಮತ್ತು ಎಲ್ಲ ಶೋಷಣೆಗೆ ಒಳಪಟ್ಟಂಥ ಬಡವರು ಇವತ್ತು ನಿವೇಶನಕ್ಕಾಗಿ ಇಲ್ಲಿ ಇವತ್ತು ನಮ್ಮ ನಾಡು ಕಚೇರಿ ಮುಂದೆ 16ನೇ ದಿನಗಳ ಅಹೋರಾತ್ರಿ ಹೋರಾಟಗಳನ್ನ ಮಾಡ್ತಿದ್ದಾರೆ. ಈ ಹೋರಾಟಗಳನ್ನ ಮಾಡಬೇಕಾದ್ರೆ ನಾವು ಸಂಬಂಧಪಟ್ಟಂಥ ಜಿಲ್ಲಾಡಳಿತ ಗಮನ ತಂದಿದ್ದೀವಿ, ಹಾಗೆ ರಾಜ್ಯ ಮಟ್ಟದ ಗಮನಕ್ಕೂ ತಂದಿದ್ದೀವಿ, ಎಲ್ಲ ಇಲ್ಲಿ ಶಾಸಕರ ಗಮನಕ್ಕೂ ಕೂಡ ಬಂದಿದೆ. ಈ ಶಾಸಕರ ಗಮನಕ್ಕೂ ಬಂದಿದ್ರು ಕೂಡ ಇದುವರೆಗೆ ಯಾವುದೇ ಅಧಿಕಾರಿಗಳಾಗಲಿ, ತಹಸೀಲ್ದಾರ್ ಒಬ್ಬರು ಬಿಟ್ಟರೆ ಬೇರೆ ಈಗ ಇವತ್ತು SC STಗಳು ಇದ್ದಾರೆ, ಅಂದರೆ ITDP ಇಲಾಖೆ ಅವರು ಬರಬೇಕಾಗಿತ್ತು, ಸಮಾಜ ಕಲ್ಯಾಣ ಇಲಾಖೆ ಅವರು ಬರಬೇಕಾಗಿತ್ತು, ಇವರ ಸಮಸ್ಯೆಗಳು ಏನು ಅಂತ ಆಲಿಸಬೇಕಾಗಿತ್ತು. ಹಾಗೆಯೇ ಪಂಚಾಯತಿ PDO ಅವರು ಬರಬೇಕಾಗಿತ್ತು. ಪಂಚಾಯತಿ PDO ಅವರು ಬಂದು ಇವರೆಲ್ಲ ಫಲಾನುಭವಿಗಳು ಯಾರು, ಯಾವ ಊರಿನವರು, ಸ್ಥಳೀಯರು ಅನ್ನೋದರ ಬಗ್ಗೆ ಅವರು ಸಮೀಕ್ಷೆ ಮಾಡಬೇಕಾಗಿತ್ತು. ಮತ್ತು ಅವರು ಕೊಟ್ಟಂಥ ಲೀಸ್ಟ್ನಲ್ಲಿ ಇವರು ಈಗ ಅವರು ಒಂದು ನಿವೇಶನ ರಹಿತ ಪಟ್ಟಿ ಮಾಡಿದ್ದಾರೆ. ಆ ನಿವೇಶನ ರಹಿತರ ಪಟ್ಟಿಯಲ್ಲಿ ಈ ಜನಗಳ ಹೆಸರು ಇದೆಯಾ ಅನ್ನೋದರ ಬಗ್ಗೆ ನೋಡಬೇಕಾಗಿತ್ತು. ಇದು ಎಲ್ಲದನ್ನು ಕೂಡ ಇಲ್ಲಿ ಭಾಳಷ್ಟು ನಿರ್ಲಕ್ಷ್ಯ ಧೋರಣೆ ಆಗಿದೆ. ಇವತ್ತು ಶ್ರೀಮಂತರು ಇಲ್ಲಿ ಆಳ್ತಿರುವಂಥ ಸರ್ಕಾರ ಶ್ರೀಮಂತರ ಪರ ಇದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಲ್ಲಿ ಕಾರಣಗಳು ಅಧಿಕಾರಿಗಳೇ ನಮಗೆ ಮಾಡಿಕೊಟ್ಟಂತಿದೆ. ಅದನ್ನು ನಾವು ಭಾಳ ಕಠೋರದಿಂದ ನಾವು ಅದನ್ನು ವಿರೋಧಿಸ್ತಿದ್ದೀವಿ. ಜೊತೆಯಲ್ಲಿ ಇವತ್ತು ಶಾಸಕರು ಈ ನಮ್ಮ ಈಗ ಅಮ್ಮತ್ತಿ ಭಾಗದಲ್ಲಿರುವಂಥ ಬಡವರು ಭಾಳಷ್ಟು ಬಡವರಿದ್ದಾರೆ. ಮತ್ತು ವಿರಾಜಪೇಟೆ ತಾಲೂಕಿನಲ್ಲಿ ಸುಮಾರು ಒಂದು 2-3 ಸಾವಿರಕ್ಕಿಂತಲೂ ಹೆಚ್ಚಿನ ಜನಗಳು ಇವತ್ತು ಪಟ್ಟಿಯಲ್ಲಿ, ಅಂದರೆ ನಿವೇಶನ ರಹಿತ ಪಟ್ಟಿಗಳಲ್ಲಿ ಕೈ ಬಿಟ್ಟಿರುವಂಥ ಒಂದು ಕೆಲಸಗಳನ್ನ ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ಈ ಒಂದು ವಿಚಾರಗಳನ್ನು ಕೂಡ ಗಮನದಲ್ಲಿ ಇಟ್ಟು ಶಾಸಕರು ಅದನ್ನು ಆದಷ್ಟು ಬೇಗ ಅದನ್ನು ಕೆಲಸ ಮಾಡಲಿಕ್ಕೆ ತೀರ್ಮಾನ ತಗೊಳ್ಬೇಕಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡ ಅವರು, ಹಾಗೆಯೇ ಕಂದಾಯ ಇಲಾಖೆ ಆಯುಕ್ತರಾಗಿರುವಂಥ ಸುನೀಲ್ ಸರ್ ಅವರು, ಇವರೆಲ್ಲ ನಮ್ಮ ರಾಜ್ಯ ನಾಯಕರ ಮಾರಸಮುದ್ರ ಮುನಿಯಪ್ಪನವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ವಿಚಾರಗಳನ್ನ ನಮ್ಮ ಕೊಡಗಿನ ಈ ಸ್ಥಿತಿಗತಿಗಳ ಬಗ್ಗೆ ನಾವು ಅವರಿಗೆ ಮನವರಿಕೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಅವರು ಒಂದು ಕಾನ್ಫರೆನ್ಸ್ ಕಾಲ್ ಹಾಕಿ ಅಧಿಕಾರಿಗಳಿಗೆ ಭಾಳಷ್ಟು ಸೀರಿಯಸ್ ಆಗಿರುವಂಥ ಆ್ಯಕ್ಷನ್ಗಳನ್ನ ತಗೊಳ್ಬೇಕು, ಅಲ್ಲಿ ಬಡವರ ಸಮಸ್ಯೆಗಳನ್ನ ಆಲಿಸಬೇಕು. ಕೊಡಗಿನಾದ್ಯಂತ ಭಾಳಷ್ಟು ಬಡವರು ಇದ್ದಾರೆ. ಆ ಬಡವರಿಗೆ ಮೊದಲು ನೀವು ನಿವೇಶನ ಕೊಡುವಂಥ ಕೆಲಸ ಮಾಡಬೇಕು. ಆ ನಂತರದಲ್ಲಿ ನೀವು ಉಳಿದಿರುವಂಥ ಜಾಗನ ಯಾವುದಕ್ಕೆ ಮೀಸಲಿಡೋದು ಅಥವಾ ಯಾರಿಗೂ ಕೊಡುವಂಥದ್ದನ್ನು ಆ ಕ್ರಮಕ್ಕೆ ಬರಬೇಕು ಅನ್ನೋದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿರುವಂಥ ಆದೇಶ ಮಾಡಿದ್ರು ಕೂಡ ಈ ಜಡ್ಡು ಹಿಡಿದಿರುವಂಥ ನಮ್ಮ ಜಿಲ್ಲಾಡಳಿತ ಎಲ್ಲೂ ಕೂಡ ಅಲ್ಲಾಡ್ತಿಲ್ಲ. ಕಾರಣ ಏನು ಅಂತ ಕೇಳಿದರೆ, ಇಲ್ಲಿ ಬಡವರನ್ನು ಬಡವರನ್ನಾಗಿ ಉಳಿಸುವಂಥದ್ದು ಶ್ರೀಮಂತರ ಪರ ವಹಿಸುವಂಥ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು. ಇವತ್ತು ರಾಜಕಾರಣಿಗಳು ಕೇವಲ ಬಡವರನ್ನು ಓಟಿಗಾಗಿ ಬಳಸ್ಕೊಳ್ತಿದ್ದಾರೆ. ಅಧಿಕಾರಿಗಳು ಶ್ರೀಮಂತರ ಏನು ಅವರ ಚಾಲೆಗಳಾಗಿ ಇವತ್ತು ಕೆಲಸ ಮಾಡ್ತಾ ಅವರಿಗೆ ಭೂಮಿಗಳನ್ನ ಕೊಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಂತ ದಿನಗಳಿದ್ದಾವೆ. ತಕ್ಷಣದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಇವತ್ತು ನಮ್ಮ ಈ ಅಮ್ಮತ್ತಿ ಹೋಬಳಿಗೆ ಸಂಬಂಧಪಟ್ಟಾಗೆ ಯಾವುದೇ ಸರ್ಕಾರಿ ಜಾಗ ಇಲ್ಲ ಅಂತೇಳಿ ನಮಗೆ ಒಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ಒಂದು ಬರ ರೂಪದಲ್ಲಿ ಕೊಟ್ಟಿದ್ದಾರೆ ನಮ್ಮ ವಿಲೇಜ್ ಅಕೌಂಟೆಂಟು ಮತ್ತು RI ಅವರು. ಅದನ್ನು ಕೂಡ ನಾವು ಉದಾಹರಣೆಗೆ ದಾಖಲಾತಿಗೆ ಇಟ್ಟುಕೊಂಡಿದ್ದೀವಿ. ಆ ನಂತರದಲ್ಲಿ ನಮ್ಮ ಕೆಲಸ, ನಮ್ಮ ಕಾರ್ಯಕರ್ತರು ಇವತ್ತು ಏನು ಕಾರ್ಯಕರ್ತರಿದ್ದಾರೆ, ಬಹುಜನ ಕಾರ್ಮಿಕ ಸಂಘದ ಕಾರ್ಯಕರ್ತರು, ಇವರು ಸಕ್ರಿಯವಾಗಿ ಕೆಲಸ ಮಾಡಿ ಸರ್ಕಾರದ ಪಾಣಿಗಳನ್ನು, RTCಗಳನ್ನು ತಹಸೀಲ್ದಾರ್ ಅವರಿಗೆ ಒಪ್ಪಿಸಿದಾಗ ಎಲ್ಲ ಜಾಗದಲ್ಲಿಯೂ ಸರ್ಕಾರಿ ಜಾಗ ಇದೆ, ಆದರೆ ಶ್ರೀಮಂತರ ಒತ್ತುವರಿ ಇದೆ ಮತ್ತು ಶ್ರೀಮಂತರು ಅದಕ್ಕೆ ಕೇಸ್ ಹಾಕೊಳ್ಳೋದು, ಒತ್ತುವರಿ ಮಾಡ್ಕೊಳ್ಳೋದು ಭಾಳಷ್ಟು ಮಾಡಿದ್ದಾರೆ. ಸರ್ಕಾರದ ಕಂದಾಯ ಇಲಾಖೆಯ ಕಾಯ್ದೆಗಳು ಏನಿದೆ ಅನ್ನೋದ್ರ ಬಗ್ಗೆ ಜಿಲ್ಲಾಡಳಿತಕ್ಕೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೂ ಕೂಡ ಇದನ್ನು ಇವರು ಶ್ರೀಮಂತರನ್ನ ಓಲೈಸಲಿಕ್ಕೆ, ರಾಜಕೀಯದ ಬೇಲೆ ಬೇಯಿಸ್ಕೊಳ್ಳೋಕ್ಕೆ ಮತ್ತು ಈ ಬಡವರನ್ನು ಗುಲಾಮಗಿರಿಗೆ ತಳ್ಳುವಂಥ ಕೆಲಸಗಳನ್ನ ಮಾಡಲಿಕ್ಕೆ ಭಾಳಷ್ಟು ಹುನ್ನಾರಗಳನ್ನ ನಡೆಸ್ತಿದ್ದಾರೆ. ಈ ಅಧಿಕಾರಿಗಳು ಕೂಡ ಮೊದಲನೇದಾಗಿ ಹೇಳಬೇಕಾದ್ರೆ ಈ ನಾಡ ಕಚೇರಿನಲ್ಲಿ ಇರುವಂಥ ಈ ಸ್ಥಳೀಯ ಆಗಿರುವಂಥ ಎಲ್ಲ ಅಧಿಕಾರಿಗಳನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕಾಗಿದೆ. ಇವರು ಅವರ ಬ್ರೋಕರ್ಗಳಾಗಿದ್ದಾರೆ. ಇಲ್ಲಿ ಯಾವುದೇ ಅಧಿಕಾರಿಗಳು ಬಂದು ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ, ಆ ಒತ್ತುವರಿ ಮಾಡಿರುವಂಥವನಿಗೆ ಮಾಹಿತಿಗಳನ್ನ ಕೊಟ್ಟು ಅಲ್ಲಿ ಒಂದು ಟೀಮ್ಗಳನ್ನ ಮಾಡಿ ಅವರ ಆ ಸರ್ವೆಗಳನ್ನ ಮಾಡುವಲ್ಲಿ ತಡೆ ಒಡ್ಡುವಂಥ ಕೆಲಸಗಳನ್ನ ಮಾಡಲಿಕ್ಕೆ ಈ ಸ್ಥಳೀಯ ಅಧಿಕಾರಿಗಳು ಮಾಡ್ತಿದ್ದಾರೆ. ಈ ಸ್ಥಳೀಯ ಅಧಿಕಾರಿಗಳ ಮೇಲೆ ಇಮಿಡಿಯೇಟ್ ತಕ್ಷಣದಲ್ಲಿ ಜಿಲ್ಲಾಧಿಕಾರಿ ಅವರವರ ಮೇಲೆ ಕ್ರಮ ತಗೊಳ್ಬೇಕು, ಅವ್ರನ್ನ ಇಲ್ಲಿಂದ ವರ್ಗಾಯಿಸಬೇಕು. ಅವ್ರನ್ನ ವರ್ಗಾಯಿಸದೇ ಯಾವುದೇ ಕೆಲಸ ಕಾರ್ಯಗಳು ಕೂಡ ಒಂದು ಸ್ಥಳೀಯ ಗ್ರಾಮಗಳಲ್ಲಿ ಬಡವರಿಗೆ ನಿಜವಾದ ಒಂದು ನ್ಯಾಯ ಕೊಡಿಸಲಿಕ್ಕೆ ಎಂಥ ಪ್ರಾಂಪ್ಟ್ ಆಗಿರುವಂಥ, ಅಂದರೆ ಒಂದು ಅಧಿಕಾರಿಗಳು, ಉತ್ತಮವಾಗಿರುವಂಥ ಅಧಿಕಾರಿಗಳು ಬಂದರೂ ಕೂಡ ಈ ಸ್ಥಳೀಯ ವ್ಯಕ್ತಿಗಳ ಅಧಿಕಾರಿಗಳು ಇರೋದರಿಂದ ಇಲ್ಲಿ ಯಾರಿಗೂ ಕೆಲಸ ಮಾಡಲಿಕ್ಕೆ ಇವರು ಬಿಡಲ್ಲ ಅನ್ನೋದನ್ನು ಭಾಳ ಸತ್ಯವಾಗಿರುವಂಥ ಮಾತು. ಇದನ್ನು ಜಿಲ್ಲಾಡಳಿತ ಅರ್ಥ ಮಾಡ್ಕೊಳ್ಬೇಕು. ಆಗಿನ ಶಾಸಕರ ಹೆಸರಿಗೂ ಕಳಂಕ ತರುವಂಥ ಕೆಲಸಗಳನ್ನ ಕೂಡ ಇಲ್ಲಿ ಭಾಳಷ್ಟು ಮಾಡ್ತಿದ್ದಾರೆ. ಅದು ಹೇಗೆ ಅಂತ ಕೇಳಿದರೆ, ಬಡವರು ಇವತ್ತು ಕೂತ್ಕೊಂಡಿದ್ದಾರೆ. ಈ ಬಡವರಿಗೆ ಕೊಡುವಂಥ ಭೂಮಿನ ತಡಿಲಿಕ್ಕೆ ಬಂದಾಗ ಇವತ್ತು ಇವರು ಮತದಾರರಾಗಿದ್ದಾರೆ. ಇವತ್ತು ಈ ಬಡವರು ಪ್ರತಿಯೊಬ್ಬರು ಕೂಡ ಮತ ಒಂದು ಓಟು ಕೊಡೋದರಿಂದ ಇವತ್ತು ಶಾಸಕರು ಎಲ್ಲ ಪಂಚಾಯತಿಯಿಂದ ಹಿಡಿದಿದ್ದು MLA MP ಅವರಿಗೂ ಕೂಡ ಪ್ರತಿಯೊಬ್ಬರು ಕೂಡ ಈ ಬಡವರ ಒಂದು ಓಟಿನಿಂದಲೇ ಅವರು ಆ ಸ್ಥಾನವನ್ನು ಅಲಂಕರಿಸಿದ ಹೊರತು ಯಾವುದೇ ಅವರು ಅವರ ಓದಿನಿಂದ ಆ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಲ್ಲ. ಈ ಒಂದು ವಿಚಾರಗಳನ್ನ ಸಂಬಂಧಪಟ್ಟಂಥ ಎಲ್ಲ ರಾಜಕಾರಣಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವರ ಕಷ್ಟಗಳಿಗೆ ತಕ್ಷಣದಲ್ಲಿ ಇವರ ಉದ್ದೇಶ ಏನಿದೆ, ಈ ಇವರು ಕೆಲವು ಕೂತ್ಕೊಂಡಿರುವಂಥ ಉದ್ದೇಶ ಏನಿದೆ ಅಂದರೆ ಮನಗಂಡಬೇಕು, ಅವರಿಗೆ ತಕ್ಷಣದಲ್ಲಿ ಅವರಿಗೆ ನ್ಯಾಯ ಕೊಡಿಸಬೇಕು. ನ್ಯಾಯ ಕೊಡಿಸಲಿಲ್ಲ ಅಂತ ಆದರೆ ಇದು ಒಂದು ಅವಧಿ ಮಾತ್ರ ನಿಮ್ಮ ಅಧಿಕಾರ ಇರ್ಬೋದು, ಮತ್ತೊಂದು ಅಧಿಕಾರ ಅವಧಿ ನಿಮಗೆ ಸಿಗಲ್ಲ ಅನ್ನೋದನ್ನು ಇವತ್ತೇ ನೀವು ಮನದಟ್ಟ ಮಾಡ್ಕೊಳ್ಳಿ. ಮುಂದೆ ಒಂದಿನ ನಮ್ಮ ಬಹುಜನ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಇದಕ್ಕಾಗಿ ನಾವು ಕೆಲಸ ಮಾಡ್ತೀವಿ. ನಾವು ರಾಜಕೀಯ ಮಾಡ್ತಿದ್ದೀವಿ ಅಂತಲ್ಲ, ಆದರೆ ಇದನ್ನು ಜನಗಳನ್ನ ಎಚ್ಚರಿಸುವಂಥ ಕೆಲಸಗಳನ್ನ ಮಾಡ್ತೀವಿ. ನಿಮ್ಮ ಸೋಲಿಗೆ ನಾವು ಕಾರಣ ಆಗ್ತೀವಿ ಅನ್ನೋದ್ರ ಬಗ್ಗೆ ನಾವು ಭಾಳ ಸೀರಿಯಸ್ ಆಗಿ ನಿಮಗೆ ಅದರ ಮನದಟ್ಟ ಮಾಡ್ತಿದ್ವಿ.
ಏನು 54/1ರಲ್ಲಿ ನಾವು ಏನೊಂದು ಶೆಡ್ಡನ್ನು ನಿರ್ಮಿಸ್ಕೊಂಡಿದ್ವಿ. ಅಲ್ಲಿಂದ ಬಂದಂಥ ಉಪತಾಸಿದರು ಆ ಜಾಗದಿಂದ ನಮ್ಮನ್ನೆಲ್ಲ ತೆರವುಗೊಳಿಸಿ ಆ ಜಾಗವನ್ನು ಅಲ್ಲಿನ ದೇವಸ್ಥಾನ ಸಮಿತಿ ಅವ್ರಿಗೇನೆ ಅದನ್ನು ಕೊಟ್ಟು ನಮ್ಮಲ್ಲೇ ಒಂದು ಮಲತಾಯಿ ಧೋರಣೆ ತೋರಿದ್ದಾರೆ. ಏನಂದರೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕುವಂಥ ಒಂದು ಕಾರ್ಯಗಳನ್ನು ಅವ್ರು ಮಾಡಿದ್ದಾರೆ. ಗ್ರಾಮ ಪಂಚಾಯತ್ ಆಗಿರ್ಬೋದು ಅಥವಾ ತಾಲೂಕು ಪಂಚಾಯತ್ ಆಗಿರ್ಬೋದು ಅಥವಾ ಜಿಲ್ಲಾಧಿಕಾರಿ ಆಗಿರ್ಬೋದು, ಅವರಿಗೆಲ್ಲ ನಾವು ನಮ್ಮ ಮನೆ ಪತ್ರ ಕೊಡ್ತಾ ಬಂದಿದ್ವಿ. ಆದರೆ ಇದುವರೆಗೂ ಜಿಲ್ಲಾಡಳಿತವಾಗಲಿ ಗ್ರಾಮ ಪಂಚಾಯತ್ ಯಾವುದು ನಮ್ಮ ಬೇಡಿಕೆ ಸ್ಪಂದಿಸಿದ ಕಾರಣ ನಾವು ಇವತ್ತು ಈ ನಾಡು ಕಚೇರಿ ಮುಂದೆ ಹೋರಾಟವನ್ನು ನಂಬಿಕೊಂಡಿದ್ವಿ. ಇದಕ್ಕೆ ಮುಂಚೆ ನಾವು ಈ ಕೊಡದಿದ್ದಾಗ ನಾವು ಅಮ್ಮತ್ತಿ ಹೋಬಳಿ ಅಮ್ಮತ್ತಿ ಗ್ರಾಮದಲ್ಲಿ 54/1ರಲ್ಲಿ ನಾವು ಇದು ಸರ್ಕಾರಿ ಪೈಸೆ ಜಾಗದಲ್ಲಿ ಕೂತಿದ್ದ. ಅಲ್ಲಿ ಏಕಾಏಕಿ ಬಂದಂಥ ಉಪದಾಸದವರು ಬಂದು ನಾವೇನು ಟೆಂಟ್ ಆಗಿದೆ ಅದನ್ನು ತೆರವುಗೊಳಿಸಿ ಅಲ್ಲಿದ್ದ ನೀರು ಟ್ಯಾಂಕ್ ಮತ್ತು ನಮ್ಮ ಸಾಮಾನುಗಳನ್ನು ನೀರು ಟ್ಯಾಂಕ್ ಹೊಡೆದಾಕ್ಬಿಟ್ಟು ಮತ್ತು ಊಟ ಮಾಡುವಂಥ ಸಂದರ್ಭದಲ್ಲಿ ಊಟವನ್ನು ಮಾಡೋದಕ್ಕೆ ಬಿಡದೆ ಅಲ್ಲೆಲ್ಲ ನಮ್ಮ ಜನಗಳು ನಮ್ಮ ಮನೆಯಲ್ಲಿ ಚೆಂಡಾಗಿದ್ದರು. ಅವನು ಕೂಡ ಒಂದು ಎಂಥದ್ದು ಈ ಟಾರ್ಪಲ್ನ ಹಾಕೊಳ್ಳೋದು ಬಿಡಲಿಲ್ಲ. ಆಗ ತಕ್ಷಣ ತೆರವು ಮಾಡಿದ್ರು ನಮ್ಮನ್ನ. ಆ ತೆರವು ಮಾಡಿದ ಮೇಲೆ ನಮ್ಗೆ ಏನು ದಿಕ್ಕು ನಮ್ಮ ಜನರಿಗೆ ಗೊತ್ತಾಗದೆ ಇವ್ರು ಬಂದ್ಬಿಟ್ಟು ಇಲ್ಲಿ ಈಗ 13 ದಿವಸದಿಂದ ಇಲ್ಲಿ ಹೋರಾಟಗಳನ್ನು ಮಾಡ್ತಿದ್ದಾರೆ. ನಮ್ಮ ಉದ್ದೇಶ ಏನಂದರೆ ನಮಗೆ ನಮ್ಮ ಏನು ಇಲ್ಲಿ ಕೂತಿರೋ ಆ ಜನಗಳಿಗೆ ನಮಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕಂದ್ರೆ ಇದುವರೆಗೆ ನಾವು ಕೊಟ್ಟಂಥ ಯಾವುದೇ ಒಂದು ಮನೆಗೆ ಸ್ಪಂದಿಸಿದ ಕಾರಣ ನಾವು ನಿರಂತರ ಹೋರಾಟ ಮಾಡ್ತಿದ್ವಿ. ಏನಿದ್ರು ಇವತ್ತು ಮೊನ್ನೆ ದಿನ ತಹಸೀಲ್ದಾರ್ ಬಂದಿದ್ದರು. ತಹಸೀಲ್ದಾರ್ ಬಂದ್ಬಿಟ್ಟು ನಮಗೆ ಒಂದು ಭರವಸೆಯನ್ನು ಕೊಟ್ಟೋಗಿ ನಾವು ಭರವಸೆಯಲ್ಲಿ ಬಗ್ಗೋದಿಲ್ಲ. ಏನಂದರೆ ಇವತ್ತು ನಮಗೆ ನಮ್ಮ ಜನಗಳಿಗೆ ಏನು ಜಾಗವನ್ನು ಗುರುತಿಸ್ಕೊಡೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತ ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀವಿ. ಆ ರೀತಿ ಇಲ್ಲಿ ಕೂತು ಹೋರಾಟ ಮುಂದುವರಿಸ್ತಿದ್ದೀವಿ. ಇಲ್ಲಿ ಒಟ್ಟು 120 ಫ್ಯಾಮಿಲಿ ಇದೆ ಸರ್.
ಲೈನ್ ಮನೇಲಿ ಹೆಚ್ಚು ಕರೆಂಟು ಉಪಯೋಗ ಮಾಡೋಗಿಲ್ಲ, ನೀರು ಉಪಯೋಗ ಮಾಡೋಗಿಲ್ಲ. ಸ್ವಲ್ಪ ಜ್ವರ ಎಲ್ಲ ಬಂದರೂ ಕೆಲಸಕ್ಕೆ ಬರಬೇಕಂತ ಹೇಳ್ತಾರೆ. ನನಗೆ ತಂದೆ ಇಲ್ಲ, ಅಮ್ಮ ಒಬ್ಬರೇ ಇರೋದು. ನಾನು ಕೇಳೋದಿಷ್ಟೇ, ನನಗೆ ಒಂದು
ಸ್ವಂತ ಮನೆ.
ಸ್ವಂತ ಮನೆಯನ್ನು ಕೊಡಬೇಕಾಗಿ ಕೇಳಿಕೊಳ್ಳ.